ಹಾಯ್, ಇವತ್ತು ಫಿಶ್ ಫ್ರೈ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಫಿಶ್ಶು ತೊಳೆದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ನಿಂಬೆಹಣ್ಣು, ಧನಿಯಾ ಪೌಡರ್, ಸ್ವಲ್ಪ ಎಣ್ಣೆ, ಮೆಣಸಿನ್ಕಾಯಿ ಪೌಡರ್, ಗರಂ ಮಸಾಲ, ಕಾರ್ನ್ಫ್ಲೋರು, ಸಾಲ್ಟು, ಒಂದು ಪ್ಲೇಟ್ಗೆ ಸ್ವಲ್ಪ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಒಂದು ಸ್ವಲ್ಪ. ನೀವು ಜಾಸ್ತಿ ಖಾರ ತಿಂತೀನಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಗರಂ ಮಸಾಲ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಒಂದು ಕಾಲು ಟೀ ಸ್ಪೂನ್ ಎಣ್ಣೆ, ಒಂದು ಟೀ ಸ್ಪೂನ್ ಕಾರ್ನ್ಫ್ಲೋರ್, ಸಾಲ್ಟು ರುಚಿಗೆ ತಕ್ಕಷ್ಟು, ಲೆಮನ್, ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ. ಇದನ್ನೆಲ್ಲ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಿದ್ದೀನಿ. ಈಗ ಫಿಶ್ಗೆ ಮ್ಯಾರಿನೇಟ್ ಮಾಡೋಣ.
ಈ ರೀತಿ ಮ್ಯಾರಿನೇಟ್ ಮಾಡಿ ಫ್ರೀಝರಲ್ಲಿ ಒಂದು ಟೂ ಅವರ್ಸ್ ಇಡಿ, ಇಲ್ಲ ಹೊರಗಡೆ ಇಟ್ಟರು ಆಗುತ್ತೆ. ಈಗ ಫಿಶ್ ಮ್ಯಾರಿನೇಟ್ ಮಾಡಾಗಿದೆ. ಇದನ್ನು ಒಂದು ಟೂ ಅವರ್ಸ್ ಹೊರಗಡೆನಾದರೂ ಇಡಿ, ಇಲ್ಲ ಫ್ರೀಝರ್ನಲ್ಲಾದರೂ ಇಡಿ. ಆಮೇಲೆ ಫ್ರೈ ಮಾಡೋಣ. ಈಗ ಫಿಶ್ನ ಎರಡು ಎರಡು ಅವರ್ ಮ್ಯಾರಿನೇಟ್ ಆಗಿದೆ. ಈಗ ಒಂದು ಪ್ಲೇಟ್ಗೆ ಮೀಡಿಯಮ್ ರವೆ ಹಾಕ್ಕೊಳ್ಳಿ, ಒಂದು ಮೂರು ಸ್ಪೂನು. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ರುಚಿಗೆ. ಇದು ಮೂರನ್ನು ಮಿಕ್ಸ್ ಮಾಡಿ ಫಿಶ್ನ ಇದರಲ್ಲಿ ಅಜ್ಜಿ ಪಾನ್ ತವಾದಲ್ಲಿ ಫ್ರೈ ಮಾಡಿ. ಈಗ ತವಾ ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಹಾಕಿದ್ದೀನಿ. ಈಗ ಮ್ಯಾರಿನೇಟ್ ಆಗಿರೋ ಫಿಶ್ನ ಈ ರವೆ ಮತ್ತು ಅಕ್ಕಿ ಹಸಿ ಹಿಟ್ಟಲ್ಲಿ ಈ ಥರ ಹಾಕಿ ಫ್ರೈ ಮಾಡೋಕ್ಕೆ ಹಾಕಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಫ್ರೈ ಮಾಡಿ. ಬೇಕು ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿ. ನೋಡಿ, ಈಗ ಒಂದು ಸೈಡ್ ಫ್ರೈ ಆಗಿದೆ, ಇನ್ನೊಂದು ಸೈಡ್. ಈಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ.
ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಆಗಲಿ. ನೋಡಿ, ಈಗ ಫಿಶ್ಶು ಎರಡೂ ಸೈಡು ಫ್ರೈ ಆಗಿದೆ, ರೆಡಿಯಾಗಿದೆ. ಇದನ್ನು ಈಗ ಪ್ಲೇಟ್ಗೆ ಹಾಕೊಳ್ಳೋಣ. ಈಗ ಫಿಶ್ ತವಾ ಫ್ರೈ ರೆಡಿಯಾಗಿದೆ. ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.